B.Ed 1st semester Kannada ಭಾಷಾ ಬೋಧನಾಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತು, ಘಟಕ -2, ಭಾಷೆಯ ನೀತಿಗಳು ಹಾಗೂ ರಾಜನೀತಿಗಳು. ಇಂದಿನ ವಿಡಿಯೋದಲ್ಲಿ ಭಾಷಾ ಯೋಜನೆಯ ಅನುಷ್ಠಾನದ ಹಂತಗಳ ಬಗ್ಗೆ ಹೇಳುತ್ತಿದ್ದೇನೆ. ಒಂದು ದೇಶದಲ್ಲಿ ಹಲವು ಭಾಷೆಗಳು ಚಾಲ್ತಿಯಲ್ಲಿದ್ದು ಔಪಚಾರಿಕ ಶಿಕ್ಷಣ ಕ್ಷೇತ್ರ ಹಾಗೂ ಇತರೆ ಉದ್ದೇಶಗಳಿಗೆ ಇವುಗಳಲ್ಲಿ ಮಾದರಿಯಾಗಿ ಒಂದು ಭಾಷೆಯ ವಿಧವನ್ನು ಆಯ್ಕೆ ಮಾಡಿಕೊಳ್ಳುವುದು ಅವಶ್ಯಕವಾಗುತ್ತದೆ. ಇದರಿಂದ ಸಮಾಜಗಳ ನಡುವೆ ಅಸಮಾನತೆ, ಅಸಹಿಷ್ಣುತೆ ಇತ್ಯಾದಿಗಳು ಉಂಟಾಗುವ ಸಾಧ್ಯತೆಗಳಿವೆ. ಸೊ ನಮ್ಮ ದೇಶದಲ್ಲೇ ಹಿಂದಿಯನ್ನು ರಾಷ್ಟ್ರಭಾಷೆಯಾಗಿ ಮಾಡಿದ್ದರಿಂದ ಉಂಟಾದ ಸಮಸ್ಯೆಗಳನ್ನು ಗಮನಿಸಬಹುದು. ಒಂದು ಭಾಷೆಯ ಆಯ್ಕೆಯ ನಂತರ ಅದರಲ್ಲೇ ಸೂಕ್ತವಾದ ವಿಧವನ್ನು ಆರಿಸಿಕೊಳ್ಳಬೇಕಾಗುತ್ತದೆ ಅಥವಾ ಹೊಸ ವಿಧವನ್ನು ಪರಿಷ್ಕರಿಸಬೇಕಾಗುತ್ತದೆ. ಒಂದು ಸ್ಥಳೀಯ ಭಾಷೆಯನ್ನು ಆಯ್ಕೆ ಮಾಡಿದರೆ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಸಂಪರ್ಕ ಸಾಧನೆಗಳು ಜವಾಬ್ದಾರಿಯನ್ನು ನಿಭಾಯಿಸಲು ಈ ವಿಧವನ್ನು ಅಭಿವೃದ್ಧಿಗೊಳಿಸಬೇಕಾಗುತ್ತದೆ. ಒಂದು ವೇಳೆ ಆ ಭಾಷೆಯು ಇಲ್ಲಿಯವರೆಗೆ ಲಿಖಿತ ರೂಪವನ್ನು ಪಡೆದಿದ್ದರೆ, ಇಲ್ಲದೆ ವಿಶಿಷ್ಟವಾದ ಲಿಖಿತ ರೂಪವನ್ನು ಹೊಂದಿದ್ದರೆ ಸೂಕ್ತವಾದ ವರ್ಣಮಾಲೆಯನ್ನು ರೂಪಿಸಬೇಕಾಗುತ್ತದೆ. ಕಾಗುಣಿತದ ಆಧಾರದ ಮೇಲೆ ಸ್ಥಳೀಯ ವ್ಯತ್ಯಾಸಗಳು ಬಹಳವಿದ್ದರೆ ಪ್ರಮಾಣವಾಗಿ ಉಪಯೋಗಿಸಲು ಪ್ರಾರಂಭದಲ್ಲಿ ಉಚ್ಚಾರಣೆ, ವ್ಯಾಕರಣ ಹಾಗೂ ಪದ ಸಮೂಹಗಳನ್ನು ಪರಿಷ್ಕರಿಸಬೇಕಾಗುತ್ತದೆ. ಇಲ್ಲಿ ಭಾಷೆ ಯೋಜನೆಯ ಅನುಷ್ಠಾನದ ಹಂತಗಳಲ್ಲಿ ಒಂದು ದೇಶದಲ್ಲಿ ಹಲವು ಭಾಷೆಗಳು ಚಾಲ್ತಿಯಲ್ಲಿವೆ. ಅಂದರೆ ನಮ್ಮ ಭಾರತ ದೇಶದಲ್ಲೇ ನೋಡ್ಕೊಳ್ಳಿ, ಕರ್ನಾಟಕದಲ್ಲೇ ನೋಡ್ಕೊಳ್ಳಿ, ಹಿಂದಿ ಭಾಷೆ, ಮರಾಠಿ ಭಾಷೆ, ಹಿಂದಿ ಭಾಷೆ, ತೆಲುಗು ಭಾಷೆ, ಎಲ್ಲ ಭಾಷೆಗಳಿವೆ. ಆದರೆ ಶಾಲೆಯಲ್ಲಿ ಬಳಸ್ತಕ್ಕಂಥ ಮೂರು ಭಾಷೆಗಳು ಹಿಂದಿ, ಕನ್ನಡ, ಇಂಗ್ಲೀಷ್. ಈ ಮೂರು ಭಾಷೆಗಳ ಯೂಸ್ ಮಾಡ್ತೀವಿ. ಯಾಕಂದರೆ ಇವು ಚಾಲ್ತಿಯಲ್ಲಿವೆ ಮೂರು ಭಾಷೆಗಳು ಶಾಲೆಗಳಲ್ಲಿ. ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಹೋದಾಗ ಕೂಡ ಬೇರೆ ಬೇರೆ ಭಾಷೆಗಳು, ಮೂರು ಭಾಷೆಗಳು ಅಥವಾ ಎರಡು ಭಾಷೆಯನ್ನು ಉಪಯೋಗವನ್ನು ಮಾಡ್ಕೋತೀವಿ. ಸೊ ಈ ರೀತಿಯಾಗಿರ್ತಕ್ಕಂಥ ಭಾಷೆಗಳನ್ನು ಬಿಟ್ಟು ಬೇರೆ ಭಾಷೆಗಳೇ ನಮ್ಮ ಸೂಕ್ತವಾಗಿರ್ತಕ್ಕಂತಹ ರಾಷ್ಟ್ರೀಯ ಭಾಷೆ ಆಗಬೇಕು ಅಂದರೆ ಅದು ಆಗೋಕ್ಕೆ ಸಾಧ್ಯವಿಲ್ಲ. ಸೊ ಆದ್ದರಿಂದ ಆಯಾ ಸ್ಥಳೀಯ ಭಾಷೆಗೆ ಪ್ರಾರಂಭವಾಗ್ತಕ್ಕಂಥ ಭಾಷಾ ಸಮೂಹವನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಏಕೆಂದರೆ ಉಂಟಾಗ್ತಕ್ಕಂಥ ನಮ್ಮ ದೇಶದಲ್ಲಿ ಹಿಂದಿಯನ್ನು ನಾವು ರಾಷ್ಟ್ರಭಾಷೆಯನ್ನಾಗಿ ಮಾಡಿದರೆ ಅದು ಉಂಟಾಗುವ ಸಮಸ್ಯೆಗಳನ್ನು ನಾವು ನೋಡ್ಬೋದು. ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನೇ ಆಡ್ತಾರೆ, ಅದರ ಬದಲಿಗೆ ನಾವು ಹಿಂದಿ ಭಾಷೆಯನ್ನು ಆಯ್ಕೆ ಮಾಡಿಕೊಂಡ್ರು ಅಲ್ಲಿ ಏನೋ ವಿರೋಧ ಪ್ರಾರಂಭವಾಗ್ತದೆ. ಒಂದು ಭಾಷೆಯ ಆಯ್ಕೆಯ ನಂತರ ಅದರಲ್ಲೇ ಸೂಕ್ತವಾಗಿರ್ತಕ್ಕಂಥ ವಿಧಗಳನ್ನು ನಾವು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಆಯಾ ಸ್ಥಳೀಯ ಭಾಷೆ ಅದೇ ಅಂತಕ್ಕಂಥ ಒಂದು ಭಾವನೆ ಅದು ನಮ್ಮ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಸಂಪರ್ಕಕ್ಕೆ ಬಂದಾಗ ನಮ್ಮ ಒಂದು ಜವಾಬ್ದಾರಿ ಕೂಡ ನಿಭಾಯಿಸಲು, ಅಭಿವೃದ್ಧಿಗೊಳಿಸಲು ನಮ್ಮ ಕನ್ನಡ ಭಾಷೆ ಎಂದು ಹೇಳಬಹುದು. ಒಂದು ವೇಳೆ ನಮ್ಮ ಭಾಷೆ ಅಲ್ಲಿಯವರೆಗೆ ರೂಪವಾಗ್ತಕ್ಕಂಥದ್ದು ಅಥವಾ ಲಿಖಿತ ರೂಪಕ್ಕೆ ಪಡೆಯದಿದ್ದರೆ, ಇಲ್ಲದೆ ವಿಶಿಷ್ಟವಾದ ಲಿಪಿಯನ್ನು ಕೂಡ ಹೊಂದಿದ್ದರೆ ಸೂಕ್ತವಾದ ವರ್ಣಮಾಲೆಯನ್ನು ರೂಪಿಸಬೇಕಾಗುತ್ತದೆ. ಸೊ ಕಾಗುಣಿತದ ಆಧಾರದ ಮೇಲೆ ಸ್ಥಳೀಯ ವ್ಯತ್ಯಾಸಗಳು ಬಹಳವಿದ್ದರೆ ಪ್ರಮಾಣವಾಗಿ ಉಪಯೋಗಿಸಲು ಪ್ರಾರಂಭದಲ್ಲಿ ಉಚ್ಚಾರಣೆ, ವ್ಯಾಕರಣ ಹಾಗೂ ಪದ ಸಮೂಹಗಳನ್ನು ಪರಿಷ್ಕರಿಸಬೇಕಾಗುತ್ತದೆ. ಸೊ ಯಾವ ರೀತಿಯಲ್ಲಿ ಇಲ್ಲಿ ಭಾಷೆ ಅಂತಕ್ಕಂಥದ್ದು ಅಂತಾರಾಷ್ಟ್ರೀಯ ಮತ್ತು ನಮ್ಮ ದೇಶದ ಭಾಷೆಯನ್ನು ಹೋಲಿಸಿದಾಗ ಯಾವ ರೀತಿಯಲ್ಲಿ ಭಾಷೆ ಬೇರೆ ಬೇರೆ ದೇಶಗಳಲ್ಲಿ ಮತ್ತು ಇತರೆ ದೇಶಗಳಲ್ಲಿ ಉಪಯೋಗ ಆಗ್ತಕ್ಕಂಥದ್ದನ್ನು ನೋಡಿದ್ದೇವೆ. ಸೊ ನವೀಕರಣ ಏನಪ್ಪ ಅಂದರೆ ಪದ ಸಮೂಹಗಳನ್ನು ನವೀಕರಿಸಬೇಕಾಗುತ್ತದೆ. ವಿದೇಶದ ಉಪಕರಣಗಳಿಗೆ ವಿಜ್ಞಾನ, ಔಷಧ ಅಥವಾ ಗ್ರಾಹಕ ಸಮಾಜ ಅವಕಾಶ ಕಲ್ಪಿಸಲು ಸಂಬಂಧಿಸಿದ ಪದ ಸಮೂಹಗಳನ್ನು ವ್ಯವಸ್ಥಿತವಾದ ರೀತಿಯಲ್ಲಿ ಭಾಷಾಂತರಿಸಲು ಕ್ರಮವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಹೊಸ ಪದಗಳನ್ನು ಸೇರಿಸಲು ಒಂದು ಸೂಕ್ತವಾದ ಪದ್ಧತಿಯನ್ನು ಕಲ್ಪಿಸಬೇಕಾಗುತ್ತದೆ. ಇಲ್ಲಿ ಅನ್ಯ ಭಾಷೆಗಳಿಂದ ಪದಗಳನ್ನು ಸ್ವೀಕರಿಸಬೇಕೇ, ಇಲ್ಲ ಲಭ್ಯ ಅಕೃತ್ರಿಮಗಳಿಂದಲೇ ಸೃಷ್ಟಿಸಬೇಕೇ, ಯಾವ ತರಹದ ಶೈಲಿಯನ್ನು ಉಪಯೋಗಿಸಬೇಕು ಇತ್ಯಾದಿಗಳ ಬಗ್ಗೆ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಸೊ ಉದಾಹರಣೆಗೆ ನಾವು ನೋಡಬೇಕಾದರೆ ಔಷಧಿಗಳ ಮೇಲೆ ಕೂಡ ಕನ್ನಡ ಭಾಷೆ, ಹಿಂದಿ ಭಾಷೆ, ಇಂಗ್ಲೀಷ್ ಭಾಷೆ ಮೂರು ಭಾಷೆಗಳಲ್ಲಿ ಅಥವಾ ಕನ್ನಡ ಅಥವಾ ಹಿಂದಿ ಅಥವಾ ಇಂಗ್ಲೀಷ್ ಈ ಎಲ್ಲ ಭಾಷೆಗಳನ್ನು ಸೇರಿನೇ ಇದೇ ರೀತಿಯಾಗಿರ್ತಕ್ಕಂಥ ಲಿಪಿಗಳ ಶೈಲಿಯನ್ನು ರೂಪುಗೊಳ್ಳುತ್ತೆ. ಸೊ ಯಾವ ರೀತಿಯಲ್ಲಿ ಕಾರ್ಯಗತಗೊಳಿಸುವಿಕೆ ಆಗುತ್ತೆ ಅಂದರೆ ಆರಿಸಿದ ಮಾನವನ್ನು ಸರ್ಕಾರಿ ಪ್ರಕಟಣೆಗಳಿಗೆ, ಸಾಮೂಹಿಕ ಮಾಧ್ಯಮಗಳಿಗೆ, ಶಿಕ್ಷಣ ಕ್ಷೇತ್ರಗಳಿಗೆ ಉಪಯೋಗಿಸುವುದರ ಮೂಲಕ ಅಧಿಕೃತವಾಗಿ ಕಾರ್ಯಗತಗೊಳಿಸಬೇಕಾಗುತ್ತದೆ. ಹೀಗೆ ಮಾಡಿದಾಗ ಆ ಸಮಾಜದವರು ಆ ವಿಧವನ್ನು ಶಿಕ್ಷಣದ ಪ್ರಗತಿ ಮತ್ತು ಶಿಕ್ಷಣದ ಮಟ್ಟಗಳೊಡನೆ ಸಂಬಂಧೀಕರಿಸಲಾಗುವುದು. ಇದರಿಂದ ಆ ವಿಧವನ್ನೇ ಉತ್ತಮವಾದುದೆಂದು ಪರಿಗಣಿಸುವುದು ಸಾಮಾನ್ಯವೇ. ಅದು ಬರವಣಿಗೆಯ ಶೈಲಿಗೆ ಹಾಗೂ ರಾಷ್ಟ್ರೀಯ, ಸಾಂಸ್ಕೃತಿಕ ಅಥವಾ ಧಾರ್ಮಿಕ ಸನ್ನಿವೇಶಗಳಿಗೆ ಒಂದು ರಚನೆಯಲ್ಲಿ ಅಧಿಕೃತ ಸಂಸ್ಥೆ ಅಂಗಯೊಡನೆ ಈ ಮಾದರಿಯನ್ನೇ ಉಪಯೋಗಿಸಬೇಕೆಂದು ನಿರ್ಬಂಧಿಸಬಹುದು. ಸೊ ಈ ರೀತಿಯಲ್ಲಿ ಮಾನವ ಸರ್ಕಾರದ ಪ್ರಕಟಣೆಗೆ, ಹಲವಾರು ಮಾಧ್ಯಮಗಳಿಗೆ, ಶಿಕ್ಷಣ ಕ್ಷೇತ್ರಗಳಿಗೆ ಉಪಯೋಗಿಸುವ ಭಾಷೆ ಸಮಾಜದಲ್ಲಿ, ಶಿಕ್ಷಣದಲ್ಲಿ, ಶಿಕ್ಷಣ ಮಟ್ಟಕ್ಕೆ ಯಾವ ರೀತಿಯಾಗಿ ಸಂಬಂಧ ಉತ್ತಮವಾಗುತ್ತದೆಂದು ನಾವು ಕಾರ್ಯಗತಗೊಳಿಸಬೇಕು. ಭಾಷೆ ಎಲ್ಲಿಯವರೆಗೆ, ಎಲ್ಲಿಂದ ಎಲ್ಲಿಯವರೆಗೆ ಉದ್ಭವವಾಗುತ್ತದೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಸೊ ಈ ರೀತಿಯಾಗಿ ಈ ಮಾದರಿಯನ್ನೇ ನಾವು ನೋಡಿದರೆ ಗೊತ್ತಾಗುತ್ತದೆ. ಭಾಷಾ ನೀತಿ ಎಂದರೇನು? What is language policy? ಇಲ್ಲಿ ಭಾಷೆಯ ನೀತಿ, what is language policy, ಎಷ್ಟು ಅದರ ನೀತಿ ಇರುತ್ತದೆ ಎಂಬುದನ್ನು ನೋಡೋಣ.
ವಿಶ್ವದಲ್ಲಿ ಮೂರು ರೀತಿಯ ಭಾಷಾ ಪರಿಸ್ಥಿತಿಗಳನ್ನು ಕಾಣಬಹುದು. ಒಂದೇ ಒಂದು ಭಾಷೆ ಬಳಕೆಯಲ್ಲಿರುವ ದೇಶಗಳು, ಎರಡು ಭಾಷೆಗಳು ಬಳಕೆಯಲ್ಲಿರುವ ದೇಶಗಳು ಮತ್ತು ಎರಡಕ್ಕಿಂತ ಹೆಚ್ಚು ಎಂದರೆ ಬಹುಭಾಷೆಯನ್ನು ಬಳಸುತ್ತಿರುವ ಜನರಿರುವ ದೇಶಗಳು. ಸಾಮಾನ್ಯವಾಗಿ ಒಂದೇ ಭಾಷೆ ಬಳಕೆಯಲ್ಲಿರುವ ದೇಶದಲ್ಲಿ ಅದು ಅಲ್ಲಿಯ ಜನರ ಜೀವನದ ಎಲ್ಲ ಸಂದರ್ಭಗಳಲ್ಲಿಯೂ ಬಳಕೆಗೊಂಡು ಅದರ ಎಲ್ಲ ಅಗತ್ಯತೆಗಳನ್ನು ಪೂರೈಸುತ್ತಿರುತ್ತದೆ. ಎರಡು ಭಾಷೆಗಳು ಬಳಕೆಯಲ್ಲಿರುವ ದೇಶದಲ್ಲಿ ಎರಡು ಬೇರೆ ಬೇರೆ ಗುಂಪಿನ ಜನರ ಮಾತೃಭಾಷೆಯಾಗಿರಬಹುದು. ಅವು ಎರಡೂ ಗುಂಪುಗಳವರಿಗೂ ಗೊತ್ತಿರಬಹುದು. ಅವರ ದಿನನಿತ್ಯದ ವ್ಯವಹಾರಗಳಿಗೆ ಇನ್ನೊಂದು ಭಾಷೆ ಉಳಿದ ಸಂದರ್ಭಗಳಿಗೂ ಅಗತ್ಯವಾಗಿರಬಹುದು. ಬಹುಭಾಷಾ ಸಂದರ್ಭದಲ್ಲಿ ಭಾಷೆಗಳ ಬಳಕೆಯ ಸಂದರ್ಭ ಮತ್ತು ಸಾಧ್ಯತೆಗಳು ಬಹುವಾಗಿಯೇ ಇರುತ್ತವೆ. ಬಳಕೆದಾರರಿಗೆ ಆಯ್ಕೆ ತ್ಯಾಜ್ಯದ ಸಾಧ್ಯತೆಗಳು ಸಾಕಷ್ಟು ಇರುತ್ತವೆ. ಇಂತಹ ಪರಿಸ್ಥಿತಿಯಲ್ಲಿ ಯಾವ ಯಾವ ಸಂದರ್ಭಗಳಲ್ಲಿ ಯಾವ ಯಾವ ಭಾಷೆಗಳು ಬಳಕೆಗೊಳ್ಳಬೇಕು, ಅವುಗಳ ಲಕ್ಷಣಗಳು ಹೇಗಿರಬೇಕು ಮುಂತಾದ ಅಂಶಗಳ ನಿರೂಪಣೆಯೇ ಭಾಷಾ ನೀತಿ. ಸೊ ಈ ರೀತಿಯಾಗಿ ಭಾಷೆ ಹಿಂದಿ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು ಹಾಗೂ ಕನ್ನಡ ಆಗಿರ್ಬೋದು, ಈ ರೀತಿಯಾಗಿ ಭಾಷೆಯ ಒಂದು ಯಾವ ರೀತಿಯಾಗಿ what is language policy ಈ ರೀತಿಯಾಗಿರುತ್ತದೆ. ಸೊ ಮುಂದಿನ ವಿಡಿಯೋದಲ್ಲಿ ಭಾಷಾ ನೀತಿಯ ಕಾರ್ಯಗಳ ಬಗ್ಗೆ ಹೇಳುತ್ತೇನೆ. ಧನ್ಯವಾದಗಳು.